Anamika ಳ ಗಂಡ ರಮೇಶನ ಸಾವಿನ ನಂತರ ಆ ಚಿಂತೆಯಿಂದ ಪ್ರಸಾದ್ ಮಂಚ ಹಿಡಿಯುತ್ತಾನೆ. ಮನೆಯಲ್ಲಿರುವ ಹೆಂಗಸರಿಬ್ಬರು ಕೆಲಸ ಮಾಡುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಹಾಗಿರುವಾಗ ಒಂದು ದಿನ ಶೇಖರ್ ಅನ್ನುವ ವ್ಯಕ್ತಿ ಅವರ ಮನೆಗೆ ಬರುತ್ತಾನೆ. ಅವನು Anamika ಳ ಹತ್ತಿರ, Anamika ಅವರೇ, ನೀವು ವಿಡೋ ಪೆನ್ಷನ್ಗೆ ಅಪ್ಲೈ ಮಾಡಿದ್ರಲ್ಲ, ಇದರ ಮೇಲೆ ಸ್ವಲ್ಪ ಸೈನ್ ಮಾಡಿ ಎಂದು ಅನ್ನುತ್ತಾನೆ. ಆಗ ಆಕೆ ಸೈನ್ ಮಾಡ್ತಾಳೆ. ಅತ್ತೆ ಶಾರದಾ, ಸ್ವಲ್ಪ ಪೆನ್ಷನ್ ಇನ್ನು ಬೇಗ ಬರೋ ಹಾಗೆ ಮಾಡಿ ಸ್ವಾಮಿ, ಮನೆ ಕಳೆಯೋದು ತುಂಬಾ ಕಷ್ಟವಾಗಿದೆ. ಆ ಮಾತನ್ನು ಕೇಳಿದ ಅವನು, ಬೇಗದಲ್ಲೇ ಬರುತ್ತಾರೆ, ನೀವೇನು ಗಾಬರಿಯಾಗಬೇಕಾದ ಅಗತ್ಯವಿಲ್ಲ, ನಿಮಗೆಲ್ಲ ಒಳ್ಳೇದೇ ಆಗುತ್ತೆ ಎಂದು ಅನ್ನುತ್ತಾನೆ. ಆ ಮಾತಿಗೆ ಅವರು ಬಹಳ ಸಂತೋಷ ಪಡುತ್ತಾರೆ. ಅಂದಹಾಗೆ ನನ್ಗೊಂದು ವಿಷಯ ತಿಳಿತು, ನಿಮ್ಮ ಮಗ ಸಾಲದ ಬಾಧೆ ತಾಳಲಾರದೆ ಸತ್ತೋದ ಅಂತ ಇದ್ದಾರೆ, ನಿಜಾನೇನಾರಿ? ಆಗ ಶಾರದಾ ಅಳುತ್ತಾ ಹೌದು ಎಂದು ಉತ್ತರ ಹೇಳುತ್ತಾಳೆ. ಇದ್ದ ಮನೆ ಹೊಲ ಮಾರಾಟ ಮಾಡಿ ಸಾಲವೆಲ್ಲ ತೀರಿಸಿದ್ವಿ. ಅವರು ಬದುಕಿರುವಾಗಲೇ ಈ ಕೆಲಸ ಮಾಡಿದ್ರೆ ಅವರು ನಮ್ಗೆ ಸಿಗ್ತಾ ಇದ್ರು. ಆಗ ಏನೋ ನಮ್ಮ ಅತ್ತೆ ಮಾವಯ್ಯ ಬೇಡ ಅಂತಾನೆ ಅಂದ್ರು, ಅವರು ಅವಮಾನ ತಡೆಯದೆ ಸತ್ತು ಹೋದ್ರು ಎಂದು ದುಃಖ ಪಡುತ್ತಾಳೆ. ಆ ನಂತರ ಅವನು ಅವರನ್ನು ಸಮಾಧಾನಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಪ್ರಸಾದನ್ಗೆ ಬೇಕಾದ್ದನ್ನೆಲ್ಲ ಅವನ ಹತ್ತಿರವಿಟ್ಟು ಆ ನಂತರ ಕೆಲಸಕ್ಕೆ ಹೋಗುತ್ತಾರೆ. ಆ ದಿನ ವಿಪರೀತವಾದ ಬಿಸಿಲಿರುತ್ತದೆ. ಅತ್ತೆ, ಬಿಸಿಲು ತುಂಬಾ ಹೆಚ್ಚಾಗಿದೆ, ಮಾವಯ್ಯ ಆ ಶೀಟ್ ಮನೇಲಿ ಹೇಗಿದ್ದಾರೆ ಏನೋ, ಒಂದ್ಸಲ ಹೋಗಿ ನೋಡ್ ಬರ್ತೀರಾ, ಇಲ್ಲಾಂದ್ರೆ ನನ್ನೇ ಹೋಗೋಂತೀರಾ? ನಾನು ಹೋಗ್ತೀನಮ್ಮ ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಆದ್ರೆ ಅತ್ತೆ ಹತ್ರ ಹೀಗಂತಾಳೆ, ಬೇಡ ಬಿಡಿ ಅತ್ತೆ, ಬಿಸಿಲಲ್ಲಿ ನೀವು ಅಷ್ಟು ದೂರ ನಡೀಲಾರಿ, ಇರಿ ನಾನೇ ಹೋಗ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಮಾವನ ಹತ್ತಿರಕ್ಕೆ ಹೋಗುತ್ತಾಳೆ. ಅವನು ಆ ಬಿಸಿಲನ್ನು ತಡೆಯಲಾರದೆ ಅಮ್ಮ ಅಮ್ಮ ಅಂತ ಅರ್ಚುತ್ತಾ ಇರ್ತಾನೆ. ಆಗ Anamika ಅಂಗೆ ಏನು ಮಾಡಬೇಕು ಅರ್ಥವಾಗದೆ ಒದ್ದೆ ಬಟ್ಟೆಯನ್ನು ಅವನ ಮೇಲೆ ಇಡುತ್ತಾಳೆ. ಆಗ ಅವನು ಸ್ವಲ್ಪ ತಣ್ಣಗಾಗುತ್ತಾನೆ. ಇನ್ನು ಮಾವನನ್ನು ನೋಡಿಕೊಳ್ಳುತ್ತಾ Anamika ಅಲ್ಲೇ ಇದ್ದು ಬಿಡುತ್ತಾಳೆ. ಸಾಯಂಕಾಲದ ಸಮಯದಲ್ಲಿ ಅತ್ತೆ ಮನೆಗೆ ಬರುತ್ತಾಳೆ. ಅತ್ತೆಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆಕೆ ದುಃಖ ಪಡುತ್ತಾ ಏನು ಮಾಡಲು ಅರ್ಥವಾಗದೆ ಹಾಗೆ ನಿಲ್ಲುತ್ತಾಳೆ. ಅಮ್ಮ, ಈ ಬಿಸಿಲು ಕಾಲ, ನಾನು ಈ ಮನೇಲಿ ಇರ್ಲಾರ್ದೆ ಹೋಗ್ತಾ ಇದ್ದೀನಮ್ಮ. ನೀನೇ ಏನೋ ಒಂದು ರೀತಿಯಿಂದ ಯಾವ್ದಾದ್ರು ಬಾಡಿಗೆ ಮನೆ ತಕೊಂಡು ನನ್ನ ಆ ಮನೇಲಿ ಇಡಮ್ಮ, ಇಲ್ಲ ಮನೆಯಲ್ಲಿ ಸ್ವಲ್ಪ cooler ಆಗ್ಲಿ ಎ ಸಿ ಆಗ್ಲಿ ತಗೊಂಬ ಅಮ್ಮ. ಆ ಮಾತಿಗೆ ಅವರಿಗೆ ಏನು ಹೇಳಬೇಕೋ ಅರ್ಥವಾಗುವುದಿಲ್ಲ. Anamika ಸರಿ ಮಾವಯ್ಯ, ನಿಮಗಾಗಿ cooler ಆದ್ರೂ ತಗೊಂಬರ್ತೀನಿ ಅಂತ ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯರಿಬ್ಬರು cooler ಕೊಂಡ್ಕೊಳ್ಳೋದಕ್ಕೆ ಶಾಪ್ಗೆ ಹೋಗುತ್ತಾರೆ. ಅಲ್ಲೇನೋ ಒಂದೊಂದು cooler ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ಇರುತ್ತದೆ. ಅಷ್ಟು ದುಡ್ಡು ಅವರ ಹತ್ರ ಇರೋದಿಲ್ಲ. Anamika cooler ವ್ಯಕ್ತಿ ಹತ್ರ, ನಮ್ಮ ಹತ್ರ ಮೂರ್ ಸಾವಿರ ರೂಪಾಯಿ ಇದೆ, ಮೂರ್ ಸಾವಿರಕ್ಕೆ ಸರಿ ಹೋಗುವಂತ cooler ಎಲ್ಲಾರು ಸಿಕ್ಕುತ್ತಾ, ಚಿಕ್ಕದಾದ್ರೂ ಪರವಾಗಿಲ್ಲ. ಅಮ್ಮ, ಮೂರ್ ಸಾವಿರ ರೂಪಾಯಿ cooler ಒಂದು ಕಾಲದಲ್ಲಿತ್ತು, ಈಗ ಆ ರೇಟ್ ಅಲ್ಲಿ ಕಷ್ಟ ಅಮ್ಮ. ಎಲ್ರು ಎ ಸಿ ಕೊಂಡ್ಕೊಳ್ಳೋದಕ್ಕೆ ಶುರು ಆದ್ಮೇಲೆ ಕೂಲರ್ಸ್ ಬಹಳ ಕಡಿಮೆ ತಯಾರು ಮಾಡ್ತಾರೆ. ಈಗಿರುವ ಮಾರ್ಕೆಟ್ ಅಲ್ಲಿ ಇದು ಸಿಕ್ಕೋದೇ ಕಷ್ಟವಾಗಿದೆ. ಅದಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಇಡ್ಲೇಬೇಕು. ಆ ಮಾತನ್ನು ಕೇಳಿ ಅವರಿಗೆ ಏನು ಮಾಡಬೇಕು ಅರ್ಥವಾಗುವುದಿಲ್ಲ. ಸರಿ, ಸೆಕೆಂಡ್ ಹ್ಯಾಂಡ್ cooler ಏನಾದ್ರೂ ಸಿಕ್ಕಿದ್ರೆ ಹೇಳಿ ತಗೋತೀವಿ.
ಒಂದಂತೂ ಇದೆ, ಅದಾದ್ರೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಹೋಗಿ, ಸುಮ್ನೆ ರಿಪೇರಿ ಆಗ್ತಾ ಇರುತ್ತೆ ಹೊರತು ಮೊದಲೇ ಹೇಳ್ತಾ ಇದ್ದೀನಿ. ಅದಕ್ಕೆ ಅವರು ಸರಿ ಎಂದು ಹೇಳಿ ಅದನ್ನ ತಗೊಂಡು ಹೋಗ್ತಾರೆ. ಇನ್ನು ಮಾವಯ್ಯನಿಗೆ ಅದನ್ನ ಇಡುತ್ತಾರೆ. ಅವನು ಬಹಳ ತಣ್ಣಗಿದೆ ಎಂದು ಸಂತೋಷ ಪಡುತ್ತಾನೆ. ಒಂದು ವಾರದ ಹೊತ್ತು ಆ cooler ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ವಾರ ಅವನು ಪ್ರಶಾಂತವಾಗಿ ಇರ್ತಾನೆ. ಒಂದು ವಾರದ ನಂತರ cooler ಕೆಲಸ ಮಾಡೋದು ನಿಂತು ಹೋಗುತ್ತೆ. ಅವನು ಮತ್ತೆ ಕಷ್ಟಪಡಲಿಕ್ಕೆ ಶುರು ಮಾಡ್ತಾನೆ. ಆ ದಿನ ಸಾಯಂಕಾಲ Anamika ಮನೆಗೆ ಬಂದ ವಿಷಯ ತಿಳಿದುಕೊಂಡು ಅದನ್ನ ಸರಿ ಮಾಡಬೇಕು ಎಂದು cooler ಅವನ ಹತ್ರ ತಗೊಂಡು ಹೋಗ್ತಾಳೆ. ನೋಡಿ ಅಮ್ಮ, ನಿಮಗ್ ಮೊದ್ಲೇ ಹೇಳಿದ್ದೆ ಅಲ್ಲ, ಇದು ಸುಮ್ನೆ ಹಾಳಾಗೋಗುತ್ತೆ ಅಂತ. ಇದು ಚೆನ್ನಾಗಿ ಮಾಡ್ಸೋದಕ್ಕೆ ಮತ್ತೆ ನಿಮ್ಗೆ ಐದ್ ಸಾವಿರ ರೂಪಾಯಿವರೆಗೂ ಖರ್ಚಾಗತ್ತೆ. ಅದನ್ ತಗೊಳ್ಳೋ ಬದ್ಲು ಇನ್ನೊಂದ್ ಮೂರ್ ಸಾವಿರ ಇಟ್ರೆ ನಿಮ್ಗೊಂದ್ ಹೊಸ ಕೂಲರೇ ಬರುತ್ತಲ್ಲ. ಇದನ್ನ ಚೆನ್ನಾಗಿ ಮಾಡೋದಕ್ಕಿಂತ ನೀವು ಅದನ್ನ ಹಾಗೆ ಸುಮ್ನೆ ಇಡೋದು ಒಳ್ಳೇದು. ಇನ್ನು Anamika ದುಃಖದಿಂದ ಅಲ್ಲಿಂದ ಹೋಗುತ್ತಾ ಇರುತ್ತಾಳೆ. ಆಕೆ ಮೇಲೆ ಕರುಣೆ ಇಟ್ಟು, ಅಮ್ಮ ತಗೊಳ್ಳಿ ಈ ದುಡ್ಡು ತಗೊಳ್ಳಿ, ಇದು ನಮ್ಗೆ ಹೇಗೂ ಉಪಯೋಗಕ್ಕೆ ಬಂದಿಲ್ವಲ್ಲ, ನನ್ ವಸ್ತು ನಂಗ್ ಬಂತು, ನಿಮ್ ದುಡ್ಡು ನೀನೇ ಇಟ್ಕೋ. ಮತ್ತೇನು ಪರವಾಗಿಲ್ಲ ರೀ, ಒಂದ್ ವಾರ ನಾವು ಇದನ್ನು ಉಪಯೋಗಿಸಿದ್ವಲ್ಲ, ನೀವೇ ಇಟ್ಕೊಳ್ಳಿ ಎಂದು ಅನ್ನುತ್ತಾಳೆ. ಅವನು ಬೇಡ ಎಂದು ಆ ದುಡ್ಡನ್ನು ಕೊಡುತ್ತಾನೆ. ಆಕೆ ಆ ದುಡ್ಡು ತೆಗೆದುಕೊಂಡು ಮನೆಗೆ ಹೋಗುತ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಒಂದು ಮಡಕೆ ಗಾಡಿ ಕಾಣಿಸುತ್ತೆ. Anamika ತಕ್ಷಣ ಆ ಮಡಕೆಯವಳ ಹತ್ರ ಹೋಗಿ ಒಂದು ದೊಡ್ಡ ಮಡಕೆ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. Anamika ಮನೆಗೆ ಬಂದು ಆ ಮಡಕೆ ಎರಡು ಕಡೆ ಎರಡು ರಂಧ್ರ ಮಾಡುತ್ತಾಳೆ. ಶಾರದಾ ಅದನ್ನು ನೋಡಿ, ಯಾಕಮ್ಮ ಹೊಸ ಮಡಕೆನ ಹಾಗ್ ಮಾಡ್ತಾ ಇದೀಯಾ, ಸ್ವಲ್ಪ ಹೊತ್ತಿನ ನಂತರ ನೋಡಿ ಅತ್ತೆ, ನಿಮ್ಗೆ ಅರ್ಥವಾಗುತ್ತೆ ಎಂದು ಅನ್ನುತ್ತಾಳೆ. Anamika ನಂತರ ಮಿಕ್ಸಿ ಜಾರ್ಗೆ ವೈರ್ ಜೊತೆ ಕನೆಕ್ಷನ್ ಕೊಟ್ಟು ತಿರುಗುವ ಹಾಗೆ ಮಾಡುತ್ತಾಳೆ. ಇನ್ನು ಅನಂತರ ಅದನ್ನ ಮಡಕೆ ಒಳಗಿಡುತ್ತಾಳೆ. ಸ್ವಿಚ್ ಹಾಕ್ತಲೇ ಜಾರ್ ತಿರುಗುತ್ತಾ ಇರುತ್ತದೆ. ಅದನ್ನು ನೋಡಿ ಆಕೆ ಬಹಳ ಸಂತೋಷ ಪಡುತ್ತಾಳೆ. ಆ ನಂತರ ಜಾರ್ಗೆ ತಗುಲುವಷ್ಟು ನೀರು ಸುರಿಯುತ್ತಾಳೆ. ಇನ್ನು ಜಾರು ತಿರುಗುತ್ತಾ ಇರುವಾಗ ಮಡಕೆಯಲ್ಲಿರುವ ನೀರು ಹೊರಗೆ ಬರ್ತಾ ಇರುತ್ತೆ. ಆಗ ಒಂದು ಚಿಕ್ಕ ಬಟ್ಟೆಯನ್ನು ಮಡಕೆಗೆ ಕಟ್ಟುತ್ತಾಳೆ. ಮಡಕೆ ಹಿಂದೆ ದೊಡ್ಡ ಟೇಬಲ್ ಫ್ಯಾನ್ ತಂದಿಡುತ್ತಾಳೆ. ಫ್ಯಾನ್ ಆನ್ ಮಾಡುತ್ತಲೇ ಅಲ್ಲಿಂದ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಇದೆಲ್ಲ ನೋಡಿದ ಮಾವನವರು ಬಹಳ ಸಂತೋಷ ಪಡುತ್ತಾನೆ. ಅಮ್ಮ ಬಹಳ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದೆ ತಾಯಿ, cooler ಗಾಳಿ ಹಾಗೆ ತಣ್ಣಗೆ ಬರ್ತಾ ಇದೆ, ಮತ್ತೆ ಮಡಕೆಯಲ್ಲಿ ನೀರಾಗಿ ಹೋದ್ರೆ ಏನಮ್ಮ ಪರಿಸ್ಥಿತಿ? ಮಾವಯ್ಯ, ಇದನ್ನ ದಿನವಿಡೀ ಹಾಕೋಬೇಡಿ, ಬಹಳ ಬಿಸಿಲಿದ್ದಾಗ್ಲೇ ಹಾಕೊಳ್ಳಿ, ಸ್ವಿಚ್ ಆನ್ ಮಾಡ್ಕೊಳ್ಳಿ. ಒಂದು ಕೋಲು ನಿಮ್ಮ ಹತ್ರ ಇಡ್ತೀನಿ, ಕೋಲಿನ ಸಹಾಯದಿಂದ ನೀವು ಆಫ್ ಆನ್ ಮಾಡ್ಕೋತಾ ಇರಿ. ಅದಕ್ಕೆ ಅವನು ಸರಿ ಅನ್ನುತ್ತಾನೆ. ಅತ್ತೆ ಅದನ್ನು ನೋಡಿ ಸಂತೋಷ ಪಡುತ್ತಾಳೆ. ಬಹಳ ಚೆನ್ನಾಗಿ ಆಲೋಚಿಸಿ ಈ ಮಡಕೆ cooler ಅನ್ನ ತಯಾರಿ ಮಾಡ್ದೆ ತಾಯಿ. ಇದಕ್ಕೆ ನಾವು ಖರ್ಚು ಮಾಡಿದ್ದು ಕೇವಲ ಒಂದು ಮಡಕೆದೇ ಅಲ್ವಾ? ಅದಕ್ಕೆ Anamika ಹೌದು ಎಂದು ಉತ್ತರ ಹೇಳುತ್ತಾಳೆ. ಆ ನಂತರ ಅವರು ಅವರವರ ದಾರಿಯಲ್ಲಿ ಕೆಲಸಕ್ಕೆ ಹೋಗುತ್ತಾರೆ. ಮಾವಯ್ಯಂಗೆ ಆ cooler ಇಂದ ಬರುವ ಗಾಳಿ ತಣ್ಣಗಿದ್ದುದರಿಂದ ಹೊರಗೆ ಎಷ್ಟು ಬಿಸಿಲಿದ್ದರೂ ಒಳಗಿರುವ ಗಾಳಿ ಮಾತ್ರ ಬಹಳ ತಣ್ಣಗೆ ಬರುತ್ತಾ ಅವನನ್ನು ತಣ್ಣಗೆ ಮಾಡ್ತಾ ಇರುತ್ತದೆ. ದಿನ ಕಳೆಯುತ್ತಾ ಇರುತ್ತದೆ. ಪ್ರತಿದಿನವೂ ಕೂಡ Anamika ಹೊರಗೆ ಹೋಗುತ್ತಾ ಮಡಕೆಯಲ್ಲಿ ನೀರು ಹಾಕಿ ಅವನಿಗೆ ಜಾಗ್ರತೆ ಹೇಳಿ ಹೋಗ್ತಾ ಇರ್ತಾರೆ. ಹಾಗೆ ಆ ದಿನ ಕೂಡ ಯಾವತ್ತಿನ ಹಾಗೆ Anamika ಅವರು ಹೊರಗೆ ಹೋಗುತ್ತಾರೆ. ಆಗಲೇ ಮನೆಯೊಳಗೆ ಒಂದು ನಾಯಿ ಬರುತ್ತೆ. ಅದು ಆ ಕಡೆ ಈ ಕಡೆ ತಿರುಗ್ತಾ ಇರುತ್ತೆ.
ಅದನ್ನು ಗಮನಿಸಿದ ಅವನು ಮಂಚದ ಮೇಲಿಂದ ಕೋಲು ಬಿಸಾಕುತ್ತಾನೆ. ಆ ನಾಯಿ ಓಡುತ್ತಾ ಅಪ್ಪಿತಪ್ಪಿ ಅಲ್ಲಿರುವ ಮಡಕೆ ಕೂಲರನ್ನ ಬೀಳಿಸುತ್ತೆ. ಅಷ್ಟೇ, ಅದು ಒಂದೇ ಸಲಕ್ಕೆ ಅವನ ಮೇಲೆ ಬಿದ್ದು ಅವನಿಗೆ ಕರೆಂಟ್ ಶಾಕ್ ತಗುಲುತ್ತೆ. ಅವನು ಗಟ್ಟಿ ಗಟ್ಟಿಯಾಗಿ ಅರ್ಚ್ತಾ ಇರ್ತಾನೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಕರೆಂಟ್ ಹೋಗಿದ್ದುದರಿಂದ ಅವನಿಗೆ ಪ್ರಮಾದ ತಪ್ಪುತ್ತದೆ. ಸ್ವಲ್ಪ ಸಮಯದ ನಂತರ ಅವನಲ್ಲಿ ಬಹಳ ಬದಲಾವಣೆ ಬರುತ್ತದೆ. ಅವನ ಅವಯವಗಳೆಲ್ಲ ಸಕ್ರಮವಾಗಿ ಕೆಲಸ ಮಾಡ್ತಾ ಇರುತ್ತದೆ. ಅವನು ಒಂದೇ ಸಲಕ್ಕೆ ಮೇಲೆ ಕೇಳುತ್ತಾನೆ. ಅದನ್ನು ನೋಡಿ ಅವನು ಬಹಳ ಸಂತೋಷಿಸುತ್ತಾನೆ. ಈ ಕರೆಂಟ್ ಶಾಕಿನ ಪುಣ್ಯವೋ ಅನ್ನೋ ಹಾಗೆ ನನಗೆ ಕೈ ಕಾಲುಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹೀಗೆ ಆಗೋದಿದ್ರೆ ನಾನು ಯಾವತ್ತೂ ಈ ಕೆಲಸ ಮಾಡ್ತಾ ಇದ್ದೆ. ಇದೆಲ್ಲ ಈ cooler ಪುಣ್ಯ. ಹಾಗೆ ನಾಯಿ ಎಲ್ಲಿಂದ ಬಂತೋ ಏನೋ, ನನಗೆ ಮಾತ್ರ ಒಳ್ಳೆ ಕೆಲಸ ಮಾಡ್ತಪ್ಪ ಎಂದು ಅಂದುಕೊಳ್ಳುತ್ತಾ ಆ ನಾಯಿ ಎಲ್ಲಿದೆಯೋ ಎಂದು ಹುಡುಕುತ್ತಾ ಇರುತ್ತಾನೆ. ಇಷ್ಟರಲ್ಲಿ ಆ ನಾಯಿ ಕಾಣಿಸಿದ್ದರಿಂದ ಅದಕ್ಕೆ ಆಹಾರವೂ ಕೊಡುತ್ತಾನೆ. ಆ ನಾಯಿ ಆಹಾರ ತಿಂದು ಅವನ ಹಿಂದೆ ಇರುತ್ತದೆ. ಪ್ರಸಾದ್ ಆ ನಾಯಿ ಜೊತೆ ಮಾತಾಡ್ತಾ, ಈ ದಿನದಿಂದ ನೀನು ನಮ್ಮನೇಲೇ ಇರ್ತೀಯ, ನಿನ್ನ ಪುಣ್ಯವೋ ಅನ್ನೋ ಹಾಗೆ ಮಂಚದ ಮೇಲೆ ಇರಬೇಕಾದ ನಾನು ಸಂತೋಷದಿಂದ ಇದ್ದಿದ್ದೀನಿ. ಈ ವಿಷಯ ನಮ್ಮವರಿಗೆ ತಿಳಿದ್ರೆ ನಿನ್ನನ್ನ ನೆತ್ತಿ ಮೇಲೆ ಇಟ್ಕೋತಾರೆ ಎಂದು ಹೇಳ್ತಾ ಇರ್ತಾನೆ. ಯಾವಾಗ ಯಾವಾಗ Anamika ಶಾರದ ಮನೆಗೆ ಬರ್ತಾರೋ, ನಡೆದ ವಿಷಯ ಹೇಳ್ಬೇಕೋ ಎಂದು ಎದುರು ನೋಡ್ತಾ ಇರ್ತಾನೆ ಪ್ರಸಾದ್. ಸ್ವಲ್ಪ ಹೊತ್ತಿಗೆ Anamika ಶಾರದ ಇಬ್ಬರು ಮನೆಗೆ ಬರ್ತಾರೆ. ಅವರು ಪ್ರಸಾದ್ನನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇನ್ನು ನಮ್ಮ ಕಷ್ಟಗಳೆಲ್ಲ ತೀರಿ ಹೋದ ಹಾಗೆ ನನ್ನ ಕೈ ಕಾಲು ಎಲ್ಲವೂ ಚೆನ್ನಾಗಾದವು ಎಂದು ನಡೆದ ವಿಷಯವೆಲ್ಲವನ್ನು ವಿವರವಾಗಿ ಹೇಳುತ್ತಾನೆ. ಅದನ್ನು ತಿಳಿದುಕೊಂಡು ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. Anamika, ನಿನ್ನ ಮಡಕೆ cooler ಪುಣ್ಯ ಅನ್ನೋ ಹಾಗೆ ಒಳ್ಳೇದೇ ಆಯ್ತಮ್ಮ. ಇನ್ನು ಕೈ ಕಾಲು ಬಂತಲ್ಲ ನಿಮ್ಮ ಮಾವನ್ಗೆ, ಇನ್ನು ನಾವು ಕಷ್ಟಪಡಬೇಕಾದ ಅಗತ್ಯನೇ ಇಲ್ಲ. ಅವನು ಯಾವಾಗಿನ ಹಾಗೆಯೇ ವ್ಯಾಪಾರ ಮಾಡ್ಕೋತಾನೆ. ಹೌದಮ್ಮ Anamika, ನೀನು ನಮ್ಗಾಗಿ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ಯಾ. ಇನ್ ಮೇಲಿಂದ ಅಷ್ಟು ಕಷ್ಟ ಇರಲ್ಲ ತಾಯಿ. ನಿನ್ನನ್ನು ಕೂಡ ಯಾರದ್ದೋ ಒಬ್ಬರ ಕೈಲಿಡ್ತೀನಿ, ನೀನು ಸಂತೋಷವಾಗಿ ಬದುಕಬಹುದು. ಅದಕ್ಕೆ ಆಕೆ ನಾನು ಮದುವೆ ಮಾಡ್ಕೊಳ್ಳಲ್ಲ ಎಂದು ಉತ್ತರ ಹೇಳ್ತಾಳೆ. ಆದರೂ ಕೂಡ ಅವರು ಆಗಲ್ಲ ಎಂದು ಅವಳ ಹತ್ರ ಮಾತಾಡ್ತಾರೆ. ಆಗ ಆಕೆ ಸ್ವಲ್ಪ ಸಮಯ ಬೇಕು ಎಂದು ಕೇಳ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿರುವವರು ಅವರವರ ಕೆಲಸ ಮಾಡ್ಕೋತಾ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಪ್ರಸಾದ್ಗೆ ತನ್ನ ವ್ಯಾಪಾರದಲ್ಲಿ ಬಹಳ ಲಾಭ ಬಂದಿದ್ದರಿಂದ ಅನಾಮಿಕಳಿಗೆ ಮದುವೆ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾನೆ. ಇನ್ನು ಅದೇ ಊರಲ್ಲಿರುವ ರಮೇಶ್ ಅನ್ನುವ ವ್ಯಕ್ತಿ ಜೊತೆ ಮಾತನಾಡಿ ಮದುವೆಗೆ ಒಪ್ಪಿಸುತ್ತಾರೆ. ಇದೇ ವಿಷಯವನ್ನು ಅನಾಮಿಕಂಗೆ ಕೂಡ ಹೇಳ್ತಾರೆ. ಇನ್ನು ಬಲವಂತವಾಗಿ Anamika ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಅಂಗರಂಗ ವೈಭವದಿಂದ ರಮೇಶ್ಗೂ ಅನಾಮಿಕಂಗೂ ಮದುವೆ ನಡೆಯುತ್ತೆ. Anamika ರಮೇಶ್ ಮನೆಯಲ್ಲಿ ಸಂತೋಷವಾಗಿರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುವಾಗ ಶಾರದಾ ಪ್ರಸಾದ್ ಇಬ್ಬರು ಅನಾಮಿಕಳ ಮನೆಗೆ ಒಂದು ಬಹುಮಾನ ತಗೊಂಡು ಹೋಗ್ತಾರೆ. ಅದನ್ನು ನೋಡಿ Anamika ಏನು ಈ ಬಹುಮಾನ ಎಂದು ನೋಡುತ್ತಾಳೆ. ಅದನ್ನು ನೋಡಿ Anamika ದೊಡ್ಡದಾಗಿ ನಗುತ್ತಾಳೆ. ಅವಳ ಗಂಡ ರಮೇಶ್ ಕೂಡ ನಗ್ತಾನೆ. ಶಾರದಾ ಪ್ರಸಾದರು ನಗುತ್ತಾರೆ. ಅಲ್ಲಿ ಏನಿದೆ ಎಂದರೆ ಮಡಕೆ cooler ಇರುತ್ತೆ. ಅವರೆಲ್ಲರೂ ಕೂಡ ರಮೇಶನ ಕಡೆ ನೋಡಿ, ನಾವು ನಗ್ತಿದೀವಿ ಅಂದ್ರೆ ಒಂದು ಅರ್ಥವಿದೆ, ನೀವೇನಕ್ಕೆ ನಗ್ತಾ ಇದ್ದೀರಿ ಅರ್ಥವಾಗ್ಲಿಲ್ಲ ಎಂದು ಕೇಳ್ತಾರೆ.
ಇದೇನೋ ವಿಚಿತ್ರವಾಗಿರುವ ಬಹುಮಾನ ರೀ, ಅದಕ್ಕೆ ನಗ್ತಾ ಇದ್ದೀನಿ ಎಂದು ರಮೇಶ್ ಕೂಡ ಅನ್ನುತ್ತಾನೆ. ಆಗ Anamika ನಡೆದ ವಿಷಯವೆಲ್ಲ ಅವನಿಗೆ ಹೇಳುತ್ತಾಳೆ. ಅವನು ಬಹಳ ಆಶ್ಚರ್ಯ ಹೋಗುತ್ತಾನೆ. ಅಂದ್ರೆ ಈಗ ಇದು ಪ್ರಸಾದ್ ಚಿಕ್ಕಪ್ಪ ಮಾಡಿದ್ದಾರೆ ಅನ್ನೋ ಮಾತು. ನಿಜಕ್ಕೂ ಇದು ಹೇಗೆ ಕೆಲಸ ಮಾಡುತ್ತೋ ತೋರಿಸಿ ಎಂದು ಅಂದಿದ್ದರಿಂದ ಅವರು ಅದನ್ನು ಆನ್ ಮಾಡುತ್ತಾರೆ. ನಿಜವಾಗಿಯೂ ಅದು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ರಮೇಶ್ ಅದನ್ನು ನೋಡಿ, ಅಂದ್ರೆ ನಮ್ಮನೆಯಲ್ಲಿ ಎ ಸಿ cooler ಜೊತೆ ಕೆಲಸವಿಲ್ಲ, ಇದೊಂದಿದ್ರೆ ಸಾಕು ಎಂದು ನಗುತ್ತಾನೆ. ಇನ್ನು ಅವರು ಕೂಡ ತಮಾಷೆಯಾಗಿ ನಗುತ್ತಾ ಸಂತೋಷವಾಗಿರುತ್ತಾರೆ. ಈ ವಿಧದಿಂದ Anamika ತಯಾರು ಮಾಡಿದ ಮಡಿಕೆ cooler ಅವರ ಜೀವನವನ್ನೇ ಬದಲಾಯಿಸಿತು. ಇಂತಹ ಅದ್ಭುತಗಳು ನಮ್ಮ ಜೀವನದಲ್ಲಿ ಕೂಡ ನಡಿಬೇಕು ಅಂದ್ಕೊಂಡ್ರೆ ಕೆಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. Anamika ಹಸಿ ಮಾವಿನಕಾಯಿಗಳಿಂದ ಜ್ಯೂಸ್ ತಯಾರಿಸಿ ಅದನ್ನು ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಇದ್ದಳು. ಆದ್ರೆ ಎಲ್ಲರಿಗೂ ಒಂದು ಅನುಮಾನವಿರುತ್ತೆ. ಇಬ್ಬರು ಹೆಂಗಸರು ಅದರ ಬಗ್ಗೆನೇ ಒಬ್ಬರಿಗೊಬ್ರು ಮಾತಾಡ್ಕೋತಾ ಇರ್ತಾರೆ. ಹಸಿ ಮಾವಿನಕಾಯಿ ಬಹಳ ಹುಳಿ ಆಗಿರುತ್ತಲ್ಲ, ಅದರಿಂದ ಜ್ಯೂಸ್ ಯಾರು ಮಾಡಲ್ಲ. ಒಂದ್ ವೇಳೆ ಮಾಡಿದ್ರು ಸಕ್ಕರೆ ಹೆಚ್ಚಾಗಿ ಹಾಕಬೇಕಾಗಿ ಬರುತ್ತೆ. ಸಕ್ಕರೆ ಹೆಚ್ಚಾಗಿ ಹಾಕಿದ್ರೆ ಸಿಹಿಯಾಗಿರುತ್ತೆ, ಆದ್ರಿಂದ ಯಾರು ಕೊಂಡ್ಕೊಳ್ಳಲ್ಲ. ಅವಳು ಮಾಡುವುದ್ರಲ್ಲಿ ಸ್ವಲ್ಪ ಕೂಡ ಹುಳಿ ಇರಲ್ಲ. ನಿಜಕ್ಕೂ ವಿಷಯವೇನು ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ನಂಗೂ ಕೂಡ ವಿಷಯ ಅರ್ಥವಾಗ್ತಿಲ್ಲ. ನಿಜಕ್ಕೂ ಏನ್ ಮಾಯ ಮಾಡ್ತಾಳೋ ಏನೋ. ವ್ಯಾಪಾರ ಮಾಡಿ ದುಡ್ಡು ಮಾತ್ರ ಬಹಳ ದುಡ್ಡು ಸಂಪಾದಿಸ್ತಾ ಇದ್ದಾಳೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ Anamika ಅಲ್ಲಿ ತನ್ನ ವ್ಯಾಪಾರವನ್ನು ಮಾಡಿಕೊಳ್ತಾ ಇರ್ತಾಳೆ. ಆಗ ಅತ್ತೆ ಶಾರದಾ ಅಲ್ಲಿಗೆ ಬಂದು, ಅಮ್ಮ Anamika, ಮೂವತ್ತು ಪಾರ್ಸೆಲ್ ಬಂದಿದೆ, ನಾನು ಹೋಗಿ ಕೊಟ್ಟು ಬರೋಣ ಅಂದ್ರೆ ಬಹಳ ದೂರವಾಗುತ್ತೆ, ರಮೇಶಂಗೆ ಕೊಟ್ಟು ಬಾ ಅಂತೀಯಾ? ನಿಮ್ ಮಗ ನಿಜಕ್ಕೂ ನನ್ ಮಾತ್ ಕೇಳಲ್ಲ, ನೀವೇ ಏನೋ ಒಂದು ರೀತಿಯಿಂದ ಹೇಳಿ ಕಳ್ಸ್ಕೊಡಿ, ಇಲ್ಲ ಅಂದ್ರೆ ನೀವೇ ಮತ್ತೆ ಹೋಗಿ ಬನ್ನಿ ಅತ್ತೆ. ಸರಿ ಬಿಡು, ಅವನನ್ ಬೇಡ್ಕೊಳ್ಳೋದಕ್ಕಿಂತ ನಾನ್ ಹೋಗೋದೇ ಒಳ್ಳೇದು ಎಂದು ಅಂದುಕೊಂಡು ಪಾರ್ಸೆಲ್ ತೆಗೆದುಕೊಂಡು ಅಲ್ಲಿಂದ ನಡೆದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಒಬ್ಬ ವ್ಯಕ್ತಿ ಆಕೆಗೆ ಎದುರಾಗಿ ಆಕೆ ಹತ್ರ, ನನಗ್ ತುಂಬಾ ದಾಹವಾಗ್ತಾ ಇದೆ, ನಿಮ್ಮ ಕೈಯಲ್ಲಿರುವುದು ಯಾವ್ದೋ ಫ್ರೂಟ್ ಜ್ಯೂಸ್ ಆಗಿದೆ, ನಂಗ್ ಕೊಡ್ತೀರಾ ಎಂದು ಕೇಳುತ್ತಾನೆ. ಆ ಮಾತಿಗೆ ಶಾರದಂಗೆ ಏನ್ ಹೇಳಬೇಕೋ ಅರ್ಥವಾಗದೆ ಇದ್ದ ವಿಷಯವನ್ನು ಹೇಳುತ್ತಾಳೆ. ಅರೇ, ನನಗ್ ತುಂಬಾ ಬಾಯಾರಿಕೆ ಆಗ್ತಿದೆ ಅಮ್ಮ, ಸುತ್ತಮುತ್ತಲು ಎಲ್ಲಿಯೂ ಕುಡಿಯೋದಕ್ಕೆ ನೀರ್ ಕೂಡ ಕಾಣಿಸ್ತಾ ಇಲ್ಲ, ಒಂದ್ ಸ್ವಲ್ಪ ಕೊಡಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾನೆ. ಆಕೆಗೆ ಏನು ಮಾಡಬೇಕೋ ಅರ್ಥವಾಗುವುದಿಲ್ಲ. ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಆಕೆ ತನ್ನ ಹತ್ತಿರವಿರುವ ಒಂದು ಪ್ಯಾಕೆಟ್ ಅನ್ನು ಕೊಡುತ್ತಾಳೆ. ಅವನು ಅದನ್ನು ಕುಡಿದು, ಇದು ತುಂಬಾ ಅದ್ಭುತವಾಗಿದೆ ರೀ, ಇಂತಹ ಜ್ಯೂಸನ್ನ ನಾನು ಯಾವತ್ತೂ ಕುಡ್ದಿರ್ಲಿಲ್ಲ, ಇದಕ್ಕೆ ಎಷ್ಟು ಕೊಟ್ರೂ ಕಡಿಮೆನೆ, ತಗೊಳ್ಳಿ ಈ ಸಾವಿರ ರೂಪಾಯಿ ತಗೊಳ್ಳಿ ಎಂದು ದುಡ್ಡನ್ನು ಕೊಡುತ್ತಾ ಇರುತ್ತಾನೆ. ಅಯ್ಯ, ನಾನು ಹೆಚ್ಚಿನ ದುಡ್ಡಿನ ಆಸೆಯಿಂದ ನಿಮಗ್ ಕೊಟ್ಟಿಲ್ಲ, ನೀವು ಬಾಯಾರಿಕೆ ಅಂದ್ರಲ್ಲ ಅಂತ ಕೊಟ್ಟೆ, ಅದಕ್ಕೆ ದುಡ್ಡು ಕೂಡ ನನಗೆ ಬೇಡ ಎಂದು ಅನ್ನುತ್ತಾಳೆ. ಅದಕ್ಕೆ ಅವನು, ಮತ್ತೇನು ಪರವಾಗಿಲ್ಲ ರೀ ಎಂದು ಬಲವಂತದಿಂದಲೇ ಆಕೆ ಕೈಯಲ್ಲಿ ದುಡ್ಡನ್ನು ಇಡುತ್ತಾನೆ. ಇನ್ನು ಶಾರದಾ ಸರಿ ಎಂದು ಅದನ್ನು ತೆಗೆದುಕೊಂಡು ಅಲ್ಲಿಂದ ಸರಾಸರಿ ಆರ್ಡರ್ ಕೊಟ್ಟ ಶಾಂತಿಯವರ ಮನೆಗೆ ಹೋಗುತ್ತಾಳೆ. ಅಲ್ಲಿ ಶಾಂತಿಗೆ ಅದನ್ನು ಕೊಟ್ಟು, ಅಮ್ಮ, ಇದ್ರಲ್ಲಿ ಇಪ್ಪತ್ತೊಂಬತ್ತು ಮಾತ್ರನೇ ಇದೆ. ಯಾಕಂದ್ರೆ ದಾರಿ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಬಾಯಾರಿಕೆ ಇದೆ ಅಂತ ಹೇಳಿದ್ರೆ ಕೊಟ್ಟೆ ಅಮ್ಮ, ಅವನು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ, ನನ್ಗೆ ಆ ದುಡ್ಡು ಕೂಡ ಬೇಡ, ನೀವೇ ತಗೊಳ್ಳಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಶಾಂತಿ ಬಹಳ ಕೋಪದಿಂದ, ನಿಮ್ಗೇನ್ ಹೇಳ್ದೆ ರೀ, ಮೂವತ್ತು ಬೇಕು ಅಂತ ಹೇಳಿದ್ದೆ ಅಲ್ಲ, ಅಂದ್ರೆ ನೀವ್ ಹೀಗೆ ಮಾಡಿದ್ರೆ ಹೇಗೆ ಹೇಳಿ? ದೂರದಿಂದ ನಮ್ಮ ನೆಂಟರು ಬರ್ತಾ ಇದ್ದಾರೆ, ಅವರಿಗಾಗಿ ಇದೆಲ್ಲ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಒಂದು ಕಡಿಮೆ ಆದ್ರೆ ಏನ್ ಮಾಡೋದು ಹೇಳಿ? ಅಯ್ಯೋ, ಈಗ್ಲೇ ಹೋಗಿ ತಗೊಂಡ್ಬರ್ತೀನಮ್ಮ. ನೀವು ಬರೋ ತನಕ ಗ್ಲಾಸ್ ಇಟ್ಕೊಂಡ್ ಕೂತ್ಕೋಬೇಕಾ? ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ? ವಯಸ್ಸು ಹೆಚ್ಚಾದ್ರೆ ಸರಿ ಹೋಗುತ್ತಾ? ಏನೋ ಪ್ರಪಂಚನ ಉದ್ಧಾರ ಮಾಡೋ ಹಾಗೆ ದೊಡ್ಡ ಕೆಲಸ ಮಾಡಿದೆ ಅನ್ನೋ ಹಾಗೆ ಮಾತಾಡ್ತೀರಾ ಎಂದು ಆಕೆ ಬೈಯುತ್ತಾ ಇರುತ್ತಾಳೆ. ಆದರೆ ಶಾರದೆ ಏನು ಮಾತನಾಡದೇ ಇರುತ್ತಾಳೆ. ಸುತ್ತಮುತ್ತಲಿನ ಜನವೆಲ್ಲ ಅಲ್ಲಿಗೆ ಬರುತ್ತಾರೆ. ಏನ್ ನಡೆಯಿತು ಅಂತ ಕೇಳುತ್ತಾರೆ. ಆಗ ಶಾಂತಿ, ಈ ಮನುಷ್ಯ ದುಡ್ಡಿಗಾಗಿ ಏನ್ ಮಾಡಿದಳ ನೋಡಿ ಎಂದು ನಡೆದ ವಿಷಯವನ್ನು ಬದಲಾಯಿಸಿ ಹೇಳುತ್ತಾಳೆ. ಯಾರೋ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ನಮಗೆ ಕೊಡಬೇಕಾದ್ದನ್ನ ಬೇರೆಯವರಿಗೆ ಕೊಟ್ಟಿದ್ದಾಳೆ. ಇವರ ಸೊಸೆ ವಿಚಿತ್ರವಾಗಿ ಜ್ಯೂಸ್ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರಲ್ವಾ, ಅದಕ್ಕೆ ಇವರಿಗೆ ಬಹಳ ಅಹಂಕಾರ ಹೆಚ್ಚಾಗಿದೆ ಎಂದು ಇಷ್ಟ ಬಂದ ಹಾಗೆ ಮಾತಾಡ್ತಾ ಇರ್ತಾಳೆ. ಆ ಮಾತಿಗೆ ಶಾರದ ಅಳುತ್ತಾ ಇದ್ದರೆ ಇಷ್ಟರಲ್ಲಿ ಜ್ಯೂಸ್ ಕುಡಿದ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಅವನು ಶಾಂತಿ ಹತ್ರ ಏನ್ ನಡೀತು ಅಂತ ಕೇಳ್ತಾನೆ. ಆಗ ಆಕೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಅವನು ಕೋಪದಿಂದ ಶಾಂತಿ ಕಡೆ ನೋಡ್ತಾ, ಸ್ವಲ್ಪ ಹೋದ್ರೂ ಬುದ್ಧಿ ಇರ್ಬೇಕು, ಆ ದುಡ್ಡು ಕೊಟ್ಟಿದ್ದು ನಾನು, ಬಹಳ ಬಾಯಾರಿಕೆದೆ ಅಂದ್ರೆ ನಾನೇ ಕೇಳಿ ತಗೊಂಡೆ, ದುಡ್ಡು ಕೊಡ್ತಾ ಇದ್ರೆ ಆಕೆ ಬೇಡ ಅಂತಾನೆ ಅಂದ್ಲು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಆ ಮಾತನ್ನು ಕೇಳಿ ಆಕೆಗೆ ಏನು ಮಾತನಾಡಬೇಕೋ ಅರ್ಥವಾಗುವುದಿಲ್ಲ. ನನ್ ಹೆಂಡತಿ ಮಾಡಿದ ಕೆಲ್ಸಕ್ಕೆ ನನ್ನನ್ನು ಕ್ಷಮಿಸಿ, ತಪ್ಪಾಗಿ ಅಂದ್ಕೋಬೇಡಿ. ಕ್ಷಮಿಸಿ ಅಮ್ಮ, ನಾನಂದ ಮಾತಿಗೆಲ್ಲ ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ನೀವು ಇದಕ್ಕೂ ಮೊದ್ಲು ಸ್ವಲ್ಪ ಆಲೋಚಿಸಿದ್ರೆ ಚೆನ್ನಾಗಿರ್ತೈತಮ್ಮ, ನನ್ಗೆ ಅನ್ಬಾರ್ದ ಮಾತಂದ್ರೆ. ಈಗ ನಿಮ್ ಗಂಡನೇ ಇದೆಲ್ಲ ಮಾಡಿದಾನೆ ಅಂತ ತಿಳಿದ ತಕ್ಷಣ ಈ ತರ ಬದಲಾದ್ರಿ. ಆ ಸ್ಥಾನದಲ್ಲಿ ನಿನ್ ಗಂಡ ಅಲ್ಲದೆ ಬೇರೆಯವರಿದ್ರೆ ಕೂಡ ಅವ್ರಿಗೂ ಕೂಡ ಬಾಯಾರಿಕೆನೆ ಅಲ್ವಾ, ಇನ್ನು ಈ ತರ ನಡ್ಕೋಬೇಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಹೋಗುತ್ತಾ ಇರುವಾಗ ಶಾಂತಿಯ ಗಂಡ ಶಂಕರ್ ಆಕೆ ಹತ್ರಕ್ಕೆ ಹೋಗಿ, ನೋಡಿ ಅಮ್ಮ, ನೀವು ಮನಸ್ಸಲ್ಲಿ ಏನು ಇಟ್ಕೋಬೇಡಿ, ನಾವು ಒಂದು ತಿಂಗಳು ಇಲ್ಲಿರ್ತೀವಿ, ಆ ತಿಂಗಳು ಕೂಡ ನೀವು ಜ್ಯೂಸ್ ಅನ್ನು ಉಚಿತವಾಗಿ ಎಲ್ಲರಿಗೂ ಹಂಚ್ಬಿಡಿ, ಅದಕ್ಕೆ ಎಷ್ಟು ದುಡ್ಡಾದರೂ ನಾನು ಕೊಡ್ತೀನಿ. ಆದ್ರೆ ಯಾಕೆ ಹಾಗಿರಿ? ಏನಿಲ್ಲಮ್ಮ, ನಾವು ಈ ಊರಿನಲ್ಲಿ ತಣ್ಣನೆಯ ನೀರಿನ ಕೇಂದ್ರ ಇಡೋಣ ಅನ್ಕೊಂಡಿದ್ವಿ, ಅದಕ್ಕೆ ಬದಲು ಆದ್ರೆ ಅದಕ್ಕೆ ಬದಲು ಈ ಜ್ಯೂಸನ್ನ ನಾವು ಎಲ್ಲರಿಗೂ ಉಚಿತವಾಗಿ ಕೊಟ್ರೆ ಎಲ್ರೂ ಸಂತೋಷಿಸ್ತಾರೆ, ನಿಮಗ್ ಕೂಡ ಒಳ್ಳೆ ಲಾಭನೇ ಬರುತ್ತೆ, ಏನಂತೀರಾ? ಆ ಮಾತಿಗೆ ಶಾರದಾ ನನ್ನ ಸೊಸೆಯನ್ನ ಕೇಳಿ ಹೇಳ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆಕೆ ಸರಾಸರಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿದ Anamika, ಇಷ್ಟು ನಡೀತಾತೆ, ನನಗ್ ತುಂಬಾ ದುಃಖ ಅನಿಸ್ತಾ ಇದೆ, ಇಷ್ಟು ನಡೆದ್ರು ನಾವು ಅವರಿಗೆ ಹೇಗೆ ಮಾವಿನಕಾಯಿ ಜ್ಯೂಸನ್ ಕೊಡ್ತೀವಿ ಹೇಳಿ? ನಡೆದಿದ್ದಕ್ಕೆ ಕ್ಷಮಾಪಣೆ ಹೇಳಿದ್ದಾರೆ ಬಿಡು, ಅದ್ರ ಬಗ್ಗೆ ಆಲೋಚಿಸದೆ ಆ ವ್ಯಾಪಾರದ ಬಗ್ಗೆ ಆಲೋಚಿಸು ಎಂದು ಅತ್ತೆ ಗಟ್ಟಿಯಾಗಿ ಎಂದಿದ್ದರಿಂದ ಅದಕ್ಕೆ ಆಕೆ ಕೂಡ ಸರಿ ಎಂದು ಹೇಳಿ ಅದನ್ನು ಕೊಡುವುದಕ್ಕೆ ಸಿದ್ಧವಾಗುತ್ತಾಳೆ. ಇನ್ನು ಮಾರನೇ ದಿನದಿಂದ ಶಂಕರ್ ಅಲ್ಲಿಗೆ ಬಂದು ಮಾವಿನಕಾಯಿ ರಸವನ್ನು ತೆಗೆದುಕೊಂಡು ಹೋಗುತ್ತಾ ದುಡ್ಡು ಕೊಡ್ತಾ ಇರ್ತಾನೆ. ಇನ್ನು ಅದನ್ನು ನೀರಿನ ಕೇಂದ್ರದ ಹತ್ರ ಎಲ್ಲರಿಗೂ ಕೊಡ್ತಾ ಇದ್ರೆ ಕುಡಿದವರು ಆನಂದದಿಂದ ಬಹಳ ಅದ್ಭುತವಾಗಿದೆ, ಅಮೃತವಾಗಿದೆ, ಎಲ್ಲಿ ಮಾಡ್ತಾ ಇದ್ದೀರಾ ಎಂದು ಶಂಕರ್ನನ್ನು ಕೇಳುತ್ತಾರೆ. ಶಂಕರ್ ವಿಷಯವನ್ನ ಹೇಳುತ್ತಾನೆ. ಅಲ್ಲಿರುವವರು ಕುಡಿದು ಶಂಕರ್ಗೆ, ನಮ್ಮ ಮಕ್ಕಳು ಹೆಂಡತಿ ಕೂಡ ಇದ್ದಾರೆ, ಅವ್ರಿಗೆ ಕೂಡ ಇದು ಕೊಡ್ಬೇಕು, ಸ್ವಲ್ಪ ಪಾರ್ಸೆಲ್ ಕೊಡ್ತೀರಾ ಅಂತ ಕೇಳುತ್ತಾರೆ. ಕ್ಷಮಿಸಿ, ಇದು ರೋಡ್ ಮೇಲೆ ದಾಹದಿಂದ ಹೋಗ್ತಾ ಇರೋರಿಗೆ ಅಂತ ಮಾತ್ರ ಕೊಡ್ತಾ ಇರೋದು, ಮನೆ ಹತ್ರ ಇರೋರಿಗಾದ್ರೆ ನೀವು ನಾನು ಹೇಳಿದ ಅಡ್ರೆಸ್ಗೆ ಹೇಗೆ ತಗೋಬಹುದು ಎಂದು ಹೇಳಿದ್ದರಿಂದ ಅವರು ಎಲ್ಲರೂ ಕೂಡ ಆ ಅಡ್ರೆಸ್ಗೆ ಹೋಗೋದಕ್ಕೆ ಶುರು ಮಾಡುತ್ತಾರೆ. ಅಂದ್ರೆ Anamika ಅವರ ಹತ್ರಕ್ಕೆ ಅನ್ನೋ ಮಾತು. ಸ್ವಲ್ಪ ಜನ Anamika ಹತ್ರ ಬಂದು, ಅಮ್ಮ Anamika, ಅಮ್ಮ ಆ ನೀರಿನ ಕೇಂದ್ರದ ಹತ್ರ ಏನೋ ಜ್ಯೂಸ್ ಕೊಡ್ತಾ ಇದ್ದಾರೆ, ಅದು ಎಷ್ಟು ಬೇಕು ಅಂದ್ರೆ ಕುಡಿಯೋದಕ್ಕೆ ಅಷ್ಟು ಮಾತ್ರ ಕೊಡ್ತಾ ಇದ್ದಾರೆ, ಪಾರ್ಸಲ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ, ಅದಕ್ಕೆ ನಾವು ನಿನ್ನ ಹತ್ರ ಬಂದಿದ್ದೀವಿ ಎಂದು ಹೇಳಿದ್ದರಿಂದ ನಾವು ತಯಾರು ಮಾಡಿದ್ದೆಲ್ಲ ಅವರೇ ತಗೊಂಡು ಹೋಗ್ತಾ ಇದ್ದಾರೆ ರೀ, ಮತ್ತೆ ತಯಾರು ಮಾಡೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ, ನೀವು ಅಷ್ಟು ಸಮಯ ಇರಬಲ್ಲಿರಾ? ಅದಕ್ಕೆ ಅವರು ಇರ್ತೀವಿ ಅಂತ ಹೇಳಿದ್ದರಿಂದ ಆಗಿಂದಾಗ ಅತ್ತೆ ಸೊಸೆಯರಿಬ್ಬರು ಕೂತ್ಕೊಂಡು ಮ್ಯಾಂಗೋ ಜ್ಯೂಸ್ ಅನ್ನು ತಯಾರು ಮಾಡುತ್ತಾರೆ. ಇನ್ನು ಅದನ್ನು ಮಾರಿ ಮತ್ತಷ್ಟು ಲಾಭವನ್ನು ಹೊಂದುತ್ತಾರೆ. ಸಾಯಂಕಾಲದವರೆಗೂ ಅವರಿಗೆ ಒಂದೇ ಕೆಲಸವಾಗುತ್ತೆ. ದಿನವೂ ಬರುವುದಕ್ಕಿಂತ ಎರಡರಷ್ಟು ವ್ಯಾಪಾರ ನಡೆದಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಈ ವಿಧದಿಂದ ಮಾತನಾಡಿಕೊಳ್ತಾ ಇರ್ತಾರೆ. ನೋಡಿದ್ಯಾ, ಆ ವ್ಯಕ್ತಿ ನಮಗೆ ಒಳ್ಳೇದೇ ಮಾಡಿದ್ದಾನೆ, ನೋಡೋದಕ್ಕೆ ಒಳ್ಳೇದೇ ಅಲ್ಲದೆ ನಮ್ಮ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಕೂಡ ಹೊಂದುವ ಹಾಗೆ ಮಾಡ್ತಾ ಇದ್ದಾನೆ. ನಿಜಾನೇ ಅತ್ತೆ, ಎಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ರು ಅವನಿಗೆ ನಾವು ಯಾವುದೋ ಒಂದು ರೀತಿಯಿಂದ ಸಹಾಯ ಮಾಡ್ಬೇಕಲ್ಲ, ಅದಕ್ಕೆ ನಾವು ದಿನವೂ ಅವರಿಗೆ ಸ್ವಲ್ಪ ಗ್ರೀನ್ ಮ್ಯಾಂಗೋ ಜ್ಯೂಸ್ನ ಫ್ರೀಯಾಗಿ ಕೊಡೋಣ. ಅದಕ್ಕೆ ಶಾರದ ಕೂಡ ಸರಿ ಅನ್ನುತ್ತಾಳೆ. ಆ ಮಾರನೇ ದಿನದಿಂದ ಶಂಕರ್ಗೆ ಆ ಮ್ಯಾಂಗೋ ಜ್ಯೂಸ್ ಅನ್ನು ದುಡ್ಡಿಗೆ ಕೊಡುವುದಲ್ಲದೆ ಸ್ವಲ್ಪ ಭಾಗವನ್ನು ಉಚಿತವಾಗಿ ಕೊಡುತ್ತಾರೆ. ಹಾಗೆ ಅವನಿಗೆ ಕೂಡ ಮನೆಗೆ ಸಪರೇಟ್ ಆಗಿ ಮನೆಯಲ್ಲಿರುವವರಿಗಾಗಿ ಎಂದು ಮ್ಯಾಂಗೋ ಜ್ಯೂಸ್ ಕೊಡ್ತಾ ಇರ್ತಾರೆ. ಯಾಕೆಂದರೆ ಜನ ಹೆಚ್ಚಾಗಿ ಬಂದ್ರೆ ನಿನ್ನೆ ಹಾಗೆ ಬರ್ತಾರೆ ಏನೋ ಎಂದು ಉದ್ದೇಶದಿಂದ ಅವರು ಹಾಗೆ ತಯಾರು ಮಾಡ್ತಾ ಇರ್ತಾರೆ. ಇನ್ನು ಬಹಳ ಸಮಯದವರೆಗೆ ಯಾರು ಬಾರದೇ ಇದ್ದುದರಿಂದ, ಅತ್ತೆ ನಿನ್ನೆ ಅಂದ್ರೆ ಫಸ್ಟ್ ದಿನ ಆದ್ರಿಂದ ಬಹಳ ಜನ ಬಂದ ಹಾಗಿದೆ, ಗ್ರೀನ್ ಮ್ಯಾಂಗೋ ಜ್ಯೂಸ್ ಬಗ್ಗೆ ತಿಳಿಯದವರು ಕೂಡ ಬಂದಿದ್ದಾರೆ, ಈ ದಿನವಂತೂ ಒಬ್ರು ಬಂದಿಲ್ಲ ಎಂದು Anamika ದುಃಖದಿಂದ ಹೇಳಿದ್ದರಿಂದ ಶಾರದ ಕೂಡ ದುಃಖ ಪಡುತ್ತಾ ಹೀಗಂತಾಳೆ, ಹೌದು, ನಾವು ಅವಸರ ಬಿದ್ದು ಮಾಡಿದ್ವಿ ಏನೋ ಅಂತ ಅನ್ನಿಸ್ತಾ ಇದೆ. ಒಂದು ವೇಳೆ ಯಾರು ತಗೊಳ್ದೆ ಹೋದ್ರೆ ಸ್ವಲ್ಪ ಸಮಯ ಕಳೆದ ನಂತರ ಶಂಕರ್ಗೆ ಕೊಟ್ಟು ಬರೋಣ, ಅವನು ಎಲ್ರಿಗೂ ಹಂಚ್ತಾ ಇದ್ದಾನಲ್ಲ, ನಾಳೆಯಿಂದ ಅವನವರೆಗೂ ತಯಾರು ಮಾಡಿದ್ರೆ ಸಾಕಾಗುತ್ತೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯಕ್ಕೆ ನಿನ್ನೆ ಬಂದದಕ್ಕಿಂತ ಈ ದಿನ ಹೆಚ್ಚಾಗಿ ಜನ ಅಲ್ಲಿಗೆ ಬರಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷಿಸುತ್ತಾರೆ. ಇನ್ನು ನಿನ್ನೆಗಿಂತ ಈ ದಿನ ಹೆಚ್ಚಾಗಿ ಬಿಸ್ನೆಸ್ ನಡೆಯುತ್ತದೆ. ಆ ಜ್ಯೂಸ್ ಎಲ್ಲ ಆಗಿ ಹೋಗಿದ್ದರಿಂದ ಮತ್ತೆ ಅವರು ತಯಾರು ಮಾಡುವುದಕ್ಕೆ ಸರಿ ಹೋಗುತ್ತೆ. ಹಾಗೆ ಹೆಚ್ಚು ದುಡ್ಡು ಸಂಪಾದಿಸುತ್ತಾರೆ. ಶಂಕರ್ ಪುಣ್ಯವೋ ಅನ್ನೋ ಹಾಗೆ ಅತ್ತೆ ಸೊಸೆಯರ ಬಿಸ್ನೆಸ್ ಅಂದುಕೊಳ್ಳದೆ ಆಕಾಶಕ್ಕೆ ಅಂಟಿಕೊಂಡು ಬಹಳ ದುಡ್ಡು ಸಂಪಾದಿಸುತ್ತಾರೆ. ಅದಕ್ಕೆ ಅವರು ಶಂಕರ್ಗೆ ಕೃತಜ್ಞತೆ ಕೂಡ ಹೇಳಿಕೊಳ್ಳುತ್ತಾರೆ. ಆಗ ಶಂಕರ್ ಅವರ ಹತ್ರ, ಪ್ರತಿ ವರ್ಷವೂ ಕೂಡ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ, ಹೀಗೆ ಎಲ್ರಿಗೂ ಸಹಾಯ ಮಾಡ್ತೀನಿ, ಅದರಿಂದ ನೀವು ಕೂಡ ಲಾಭ ಹೊಂದುತ್ತೀರಾ ಎಂದು ಹೇಳಿದ್ದರಿಂದ ಅವರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಈ ವಿಧದಿಂದ ಗ್ರೀನ್ ಮ್ಯಾಂಗೋ ಜ್ಯೂಸ್ ಆ ಊರಿನಲ್ಲಿಯೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕೂಡ ಎಷ್ಟೋ ಫೇಮಸ್ ಆಗಿ ಹೋಗುತ್ತೆ. Anamika ಅತ್ತೆ ಸೊಸೆಯರ ಹೆಸರು ಎಷ್ಟೋ ಮಾರ್ದನಿಸುತ್ತಾ ಇರುತ್ತದೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ.